ವಸತಿ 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 ಯೋಜನೆ ಬಗ್ಗೆ ಆರೋಪ ಹೇಳಿದಿರಿ ನಾನು ಹೇಳೋದು ಏನಂದ್ರೆ ಇವತ್ತು ಒಬ್ಬ ಹಿರಿಯ ಸದಸ್ಯರು ಇವತ್ತು ಏನು ಅಪಾದನೆ ಮಾಡಿದ್ದಾರೆ ನನ್ ಲೆಕ್ಕ ಇದನಾದ್ರು ತನಿಖೆ ಮಾಡಿ ಅದು ತಪ್ಪಿಸೋ ತರ ಮಂತ್ರಿ ರಾಜೀನಾಮೆ ಕೊಡೋದು ಒಳ್ಳೇದಾಗತ್ತದ ನನ್ ಲೆಕ್ಕ ಇದ್ರಲ್ಲಿ ಎರಡು ಮಾತಿಲ್ಲ ಇದರಲ್ಲಿ ಯಾಕಂದ್ರೆ ಇವತ್ತು ಬೇರೆ ಬೇರೆ ಹಗರಣದಲ್ಲೂ ಸಹ ಇವಾಗ ಕೆಲವರೆಲ್ಲ ರಾಜೀನಾಮೆ ಕೊಟ್ಟು ಇವತ್ತು ನೋಡಿದ್ದೀರಿ ಅದು ತಪ್ಪ ಆಗಿಲ್ಲ ಅಂತ ಹೇಳಿದ್ರೆ ಮತ್ತವ್ರು ತಗೊಳಕೆ ಅವಕಾಶ ಇರುತ್ತೆ ಆತರ ಇದ್ರೆ ಅವ್ರು ರಾಜೀನಾಮೆ ಕೊಟ್ಟು ಹೋಗೋದು ಯಾರೇ ನಮ್ ಗೊತ್ತಾ ಸಂಬಂಧಪಟ್ಟ ಯಾರಿದ್ದಾರೆ ನಮ್ಗೆ ಗೊತ್ತಿಲ್ಲ ಆತರ ಏನಿದ್ರೆ ರಾಜೀನಾಮೆ ಕೊಡೋದು ಒಳ್ಳೇದು ಅಂತ ನಂದು ಕೊಟ್ಟು ತನಿಖೆ ಎದುರಿಸಿ ಆ ನಂತರ ಹೊರಗ್ ಬರುವುದು ಒಳ್ಳೇದು ಅಂತ ಎಲ್ಲಾ ಅನುದಾನಗಳ ವಿಚಾರದಲ್ಲಿ ಕ್ಷೇತ್ರಗಳಲ್ಲಿ ಶಾಸಕರು ಕಮಿಷನ್ ಕೊಡ್ಬೇಕು ಅನ್ನೋದು ಒತ್ತಾಯ ಕೇಳಿ ಬರ್ತಾ ಇದೆ ಅದ್ರ ಬಗ್ಗೆ ಆರೋಪ ಮಾಡಿ ಅದ್ರ ಬಗ್ಗೆ ಹೆಚ್ ಡಿ ಕುಮಾರಸ್ವಾಮಿ ಅವರು ನೀವು ಕೇಳ್ಬೇಕು ಬಿಟ್ರೆ ನಮ್ಮ ಹತ್ರ ಏನು ಯಾವುದೇ ಕಮಿಷನ್ ಯಾರು ತಗೊಂಡಿಲ್ಲ ನಾವೇನು ಕೊಟ್ಟಿಲ್ಲ ಈ ಒಂದು ಗಂಭೀರವಾದ ವಿಚಾರವನ್ನ ನಾವು ಅದನ್ನ ತನಿಖೆ ಮಾಡಿಸಿ ಇದು ಮಾಡೋದು ಒಳ್ಳೆದಾಗ್ತದೆ ದೇಶದಲ್ಲಿ ರಸಗೊಬ್ಬರದ ರೇಟ್ ಜಾಸ್ತಿ ಆಗಿದೆ ಸುಮಾರು ನೂರ ಅರವತ್ತರಿಂದ ನೂರ ಎಂಬತ್ತು ರೂಪಾಯಿ ಒಂದು ಚೀಲಕ್ಕೆ ರಸಗೊಬ್ಬರ ಜಾಸ್ತಿ ಮಾಡಿದ್ದಾರೆ ದೇಶದ ರೈತರು ಇವತ್ತು ಸಣ್ಣ ರೈತರಿಗೆ ಭಾರಿ ಹೊಡೆತ ಬಿದ್ದಿದೆ ಇದರಿಂದ ಯಾವ ಬಿಜೆಪಿಯ ಲೀಡರು ಕರ್ನಾಟಕದಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಇವತ್ತು ಹಾಲಿನ ರೇಟ್ ಜಾಸ್ತಿ ಮಾಡಿದಾಗ ಬಾಯಿ ಬಡ್ಕೊಂಡು ಬೀದಿಯಲ್ಲಿ ಬಂದು ರಂಪಾಟ ಮಾಡಿದಿರಿ ಅದೇ ಈ ದೇಶದ ರೈತರ ಇವ ಮೇಲೆ ಇವತ್ತು ರಸಗೊಬ್ಬರನ ಭಾರ ಮಾಡಿದಿರಲ್ಲ ಅಲ್ಲ ಇದಕ್ಕೆ ನೀವು ಯಾರು ಒಬ್ಬರು ಚಕ್ರ ಎತ್ತಿದ್ದೀರಾ ಯಾರು ಹೋರಾಟ ಮಾಡಿದ್ದೀರಾ ಹಾ ಒಂದೆರಡು ರೂಪಾಯಿ ಅಲ್ಲ ನೂರ ಅರವತ್ತರಿಂದ ನೂರ ಎಂಬತ್ತು ರೂಪಾಯಿ ಒಂದೊಂದು ಮೂಟೆಗೆ ಇವತ್ತು ಇವತ್ತು ರೇಟ್ ಜಾಸ್ತಿ ಆಗಿದೆ ಜನಸಾಮಾನ್ಯ ರೈತರಿಗೆ ತುಂಬ ಕಷ್ಟ ಆಗ್ತಿದೆ ಇದರಿಂದ ಇವತ್ತು ರೈತ ಭತ್ತ ಬೆಳೆಯೋದೇ ಕಷ್ಟ ಇದೆ ಅದರಲ್ಲಿ ಈ ರೀತಿಯಾದಂಥ ರಸಗೊಬ್ಬರವನ್ನು ಜಾಸ್ತಿ ಮಾಡಿದರೆ ಈ ದೇಶದ ರೈತರ ಪರವಾಗಿ ಅಂತ ಮೋದಿಜಿಯವ್ರು ಹೇಳ್ತಾರೆ ಇದೇನ ಮೋದಿಜಿಯವರು ಕೊಡ್ತಿರೋದು ಇರೋದು ಕೊಡುಗೆನ ಇದು ನಿಮಗೆ ನಾಚಿಕೆ ಆಗಬೇಕು ಇವತ್ತು ಇವತ್ತು ಕರ್ನಾಟಕ ರಾಜ್ಯದ ಬಿ ಜೆ ಪಿ ನಾಯಕರಿಗೆ ನಿಮಗೆ ನೀವು ಸಣ್ಣ ಪುಟ್ಟದಕ್ಕೆಲ್ಲ ಕರ್ನಾಟಕದಲ್ಲಿ ಜಾಸ್ತಿ ಆದಾಗ ಭಾರೀ ಮಾಡಿಬಿಟ್ರಿ ಭಾರೀ ಮಾಡಿಬಿಟ್ರಿ ಅಂತ ಹೋರಾಟ ಮಾಡಿದ್ರು ಇವತ್ತು ಒಬ್ಬರು ಸಹ ಚಕ್ರ ಇಲ್ಲ ನಿಜವಾಗ್ಲೂ ಇದು ಭಾಳ ಬೇಸರ ಸಂಗತಿ ಇದನ್ನು ಈ ದೇಶದ ಜನ ಖಂಡನೆ ಮಾಡ್ತಾ ಇದ್ದಾರೆ ಇವತ್ತು ಈ ರೀತಿಯ ಗೊಬ್ಬರದ ಇಷ್ಟು ಎಷ್ಟಾಗೋಯ್ತು ಸಾವಿರದ ಎಂಟುನೂರ ಸಾವಿರದ ಒಂಬೈನೂರು ರೂಪಾಯಿ ಮೇಲೆ ಹೋಗಿದೆ ಅಲ್ಲಿ ಹೋಗ್ಬಿಟ್ಟಿದೆ ಅಂದ್ರೆ ಏನು ಈ ದೇಶದಲ್ಲಿ ರೈತರು ಹೇಗೆ ಬದುಕ್ತಾರೆ ಇವತ್ತು ಅಂತ ಪರಿಸ್ಥಿತಿಯನ್ನು ತಂದು ಕೊಟ್ಟಿದ್ದಾರೆ ನಿಜವಾಗ್ಲೂ ಬೇಸರ ಆಗತ್ತೆ ಎರಡನೇದು ಪಿಯ ಕೆಲವು ಮುಖಂಡರುಗಳು ರಾಷ್ಟ್ರ ಧ್ವಜವನ್ನ ಕೇಸರಿಕರಣ ಮಾಡ್ಬೇಕಂತ ಹೊರಟಿದಾರಲ್ಲ ಇದು ಯಾವ ತರ ಮಾರ ಈ ದೇಶದ ಪರಿಸ್ಥಿತಿ ಅಂತ ಅರ್ಥ ಆಗ್ತಾನೆ ರಾಷ್ಟ್ರ ಧ್ವಜನ ಕೇಸರಿಕರಣ ಮಾಡ್ಬೇಕಂದಿದ್ರೆ ಇವರ ಪರಿ ಇವರ ಏನು ಏನಿದೆ ಇವ್ರದ ಉದ್ದೇಶ ಏನಿದೆ ಇವ್ರ್ದೆಲ್ಲ ಹಾ ಇವರೆಲ್ಲ ರಾಷ್ಟ್ರದ್ರೋಹಿಗಳು ಇವರೆಲ್ಲ ರಾಷ್ಟ್ರದ್ರೋಹಿಗಳು ಇವ್ರನ್ನ ನೇಣಿಗೆ ಹಾಕ್ಬೇಕು ಇಂಥವ್ರನ್ನೆಲ್ಲ ಯಾವ ರಾಷ್ಟ್ರಧ್ವಜವನ್ನ ಚೈಂಜ್ ಮಾಡಬೇಕಂತ ಹೇಳಿದ್ದಾರೆ ಅಂಥವ್ರನ್ನೆಲ್ಲ ಸಂವಿಧಾನ ಮತ್ತು ರಾಷ್ಟ್ರಧ್ವಜವನ್ನ ಚೇಂಜ್ ಮಾಡ್ಬೇಕಂತ ಏನು ಹೇಳ್ತಾರೆ ಅಂಥವರಿಗೆಲ್ಲ ನೇಣುಗಂಬಕ್ಕೆ ಏರ್ಸ್ಬೇಕು ಅನ್ನೋದು ನನ್ನ ಒಂದು ಇದು ಯಾಕಂದರೆ ಇಂಥ ಪವಿತ್ರವಾದಂಥ ನಮ್ಮ ರಾಷ್ಟ್ರಧ್ವಜವನ್ನ ಚೇಂಜ್ ಮಾಡಬೇಕು ಅನ್ನೋ ಹೇಳುವ ಬಿ ಜೆ ಏನು ಯಾರು ಮಾತಾಡೋದು ಅದರ ಬಗ್ಗೆ ಒಂದಿಷ್ಟು ಜನ ಸಂವಿಧಾನದ ಬಗ್ಗೆ ಮಾತಾಡಿ ಒಂದಿಷ್ಟು ಜನ ಹೋದ್ರು ಈಗ ಇದ್ರ ಬಗ್ಗೆ ಚಕರೆ ಎತ್ತು ಕೂತಿದ್ದಾರೆ ಇದರಿಂದ ದೇಶದಲ್ಲಿ ಅಜಾಗ್ರಕತೆ ಹುಟ್ಟಿಸ್ಬೇಕು ಒಂಥರ ಗೊಂದಲ ಮೂಡಿಸ್ಬೇಕಂತ ಇದರಲ್ಲಿ ಇವತ್ತು ಇದ್ದಾರೆ ಇದು ನಿಜವಾಗ್ಲೂ ಖಂಡನೆ ಇದಂತೂ ಉಗ್ರವಾದಂಥ ಖಂಡನೆ ನಾನು ಖಂಡನೆ ಮಾಡ್ತಾ ಇದ್ದೆ ಅದರ ಜೊತೆಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ವಿಶ್ವಗುರು ಅಂತ ಹೇಳಿ ಬಿ ಜೆ ಪಿ ಅವರು ಬಿಂಬಿಸ್ತಾ ಇದ್ದಾರೆ ಸ್ನೇಹಿತರೆ ಆ ವಿಶ್ವಗುರುಗಳು ಈ ದೇದ ಎಂಥ ಹೊರದೇಶಗಳಲ್ಲಿ ಇವತ್ತು ಏನು ಯುದ್ಧ ನಡೀತಾರೆ ಆ ಯುದ್ಧ ಸಮಯದಲ್ಲಿ ಏನು ಒಂದ್ ಸ್ವಲ್ಪ ಚಕ್ರ ಎತ್ತ ಇಲ್ಲಪ್ಪ ವಿಶ್ವಗುರುಗಳು ಯಾಕೋ ಸೈಲೆಂಟ್ ಆಗಿಬಿಟ್ಟಿದ್ದಾರೆ ಯಾಕಂದ್ರೆ ಬಿಜೆಪಿ ಜೆ ಅವರು ಹೇಳಿದ ನಮ್ಮ ನಾಯಕರು ವಿಶ್ವಗುರು ಅಂತ ಹೇಳ್ಕೊಂಡು ಬಂದಂಥವ್ರು ಇವತ್ತು ಇರಾನ್ ಮತ್ತು ಪ್ಯಾರಿಸ್ ಇವತ್ತು ಏನು ಇಸ್ರೇಲು ಇವತ್ತು ಯುದ್ಧ ನಡೀತದೆ ಇವತ್ತಿಗೂ ಬಾಯಿ ಬಿಡದೇ ಅದನ್ನ ಹಾಗೆ ಯುದ್ಧ ನಡ್ಸ್ಕೊಂಡು ಹೋಗುವಂತ ಪರಿಸ್ಥಿತಿ ತಂದಿದ್ದಾರೆ ಅಂದ್ರೆ ನಿಜವಾಗ್ಲು ಇದು ಯಾಕೋ ಬಹಳ ಬೇಸರ ಆಗುತ್ತೆ ಆ ಪರಿಷತ್ ಸಿಂಧೂರ್ ಬಗ್ಗೆ ನಾನು ಮಾತಾಡಲ್ಲ ಯಾಕಂದ್ರೆ ಇಡೀ ದೇಶದ ಜನ ಪಾಕಿಸ್ತಾನ ಉಡಿಸ್ ಮಾಡಬೇಕು ಅನ್ನೋದು ಏನು ದೇಶದಲ್ಲಿ ಜನ ಹಿಂದೂ ಮುಸ್ಲಿಂ ಕ್ರೈಸ್ಟ್ ಎಲ್ಲರೂ ರೆಡಿಯಾಗಿದ್ರಿ ಆದ್ರೆ ಇವ್ರು ಯಾಕೋ ನಾವಲ್ಲಿ ಆ ಕಡೆ ಟ್ರಂಪ್ ನಾನು ನಿಲ್ಲಿಸಿದೆ ಅಂತ ಹೇಳ್ತಾರೆ ಈ ಕಡೆ ಇಲ್ಲ ಮೋದಿಜಿಯವರು ನಾನು ನಿಲ್ಸಿದ್ರೆ ಯಾರು ನಿಲ್ಲಿಸಿದ್ರೆ ನಮ್ಗೆ ಗೊತ್ತಿಲ್ಲ ಒಟ್ನಲ್ಲಿ ದೇಶದ ಜನ ತಲೆ ತಗ್ಸುವಂತ ರೀತಿಯಲ್ಲಿ ಮಾಡಿದೀರ ಅನ್ನೋದು ಮಾತ್ರ ಇವತ್ತು ಹೇಳಬೇಕಾಗತ್ತೆ ನಿಜವೂ ಬಹಳ ಬೇಸರ ಆಗುತ್ತೆ ಆದ್ರಿಂದ ಇವೆಲ್ಲ ಏನಂತ ಹೇಳಿದ್ರೆ ಇವೆಲ್ಲ ನಡೀತಾ ಇದೆ ಇವೆಲ್ಲ ಬಹಳ ಗೊಂದಲಗಳಾಗ್ತದೆ ಇವನ್ನೆಲ್ಲ ಈ ರಾಷ್ಟ್ರದ ಇವತ್ತು ಪ್ರಧಾನಿಯವರು ಇವೆಲ್ಲ ಯಾಕಂದ್ರೆ ನಮ್ಮ ರೈತರ ಪರವಾಗಿ ಧ್ವನಿ ಎತ್ತಬೇಕು ರೈತರಿಗೆ ಈಗಾಗಲೇ ಕಷ್ಟದಲ್ಲಿದೆ ಸಂಕಷ್ಟದಲ್ಲಿದೆ ದೊದ್ದಿದಾರೆ ಅವರಿಗೆ ಧ್ವನಿ ಆಗದ ಹೋದ್ರೆ ನೀವು ಆರ್ ಸಾವಿರ ರೂಪಾಯಿ ವರ್ಷಕ್ಕೆ ಆರ್ ತಿಂಗಳಿಗೆ ಕೊಡ್ತೀನಿ ಅಂತ ಏನು ಏನ್ ಅದು ಅಲ್ವಾ ಇದು ಇದು ಸಾಕಾಗಲ್ಲ ರೈತರ ಪರವಾಗಿ ಧ್ವನಿ ಎತ್ತುವಂತ ಕೆಲಸ ಮಾಡ್ಬೇಕು ಯಾವ ಹಾಲಿಗಾಗಿ ಯಾವ ಬಿಗಾಗಿ ಏನ್ ರೇಟ್ ಜಾಸ್ತಿ ಮಾಡಿದ ರಾಜ್ಯ ಸರ್ಕಾರ ಎಷ್ಟು ಬೊಗಳೆ ಹಾಕಿದ್ರಿ ಎಷ್ಟು ಕೂಗಾಡಿದ್ರಿ ಎಷ್ಟು ರಪ್ಪಾಟ ಮಾಡಿದ್ರೆ ಎಷ್ಟು ಬೀದಿಗೆ ಬಂದ್ರೆ ಇವತ್ತೆಲ್ಲೋಗಿದ್ರೆ ಹೋಗಿದ್ರೆ ನಿಮ್ ನಾಲ್ಗೆ ಎಲ್ಲ ಹೋಗಿದ್ಯಾ ಏನಾಗಿದೆ ನಿಮಗೆ ಹಾಗೆ ಬಿಜೆಪಿ ನಾಯಕರುಗಳಿಗೆ ವಿಜೇಂದ್ರ ಕೂಗಾಡಿ ಭಾರಿ ರಂಪ ಮಾಡಿದ್ರಲ್ಲಪ್ಪ ವಿಜೇಂದ್ರ ಅವರೇ ಇವತ್ತು ಎಲ್ಲೋಗಿದೆ ಇವತ್ತು ಉಸಿರೇ ಅಲ್ಲ ವಿಜೇಂದ್ರದ ಇವತ್ತು ಅದ್ರ ಬಗ್ಗೆ ನಿಜವಾಗ್ಲೂ ಇದು ಭಾರಿ ದುರಂತ ಖಂಡನೆ ಅಂತ